ಚಂದ್ರಪ್ರಭಾ bigg boss ಮನೆಯಿಂದ ಹೊರಗಡೆ ಬಂದ್ಮೇಲೆ ಚಂದ್ರಪ್ರಭಾ ಅವರ ಪರಿಸ್ಥಿತಿ ಹೆಂಗಾಗಿದೆ, ಸೊ ಇದ್ರ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಮನೆಯಲ್ಲಿ ಚಂದ್ರಪ್ರಭಾ ಅವರ ಎಂಟ್ರಿ ಆಗ್ತಾ ಇದ್ದ ಹಾಗೇನೆ ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಅಂತೂ ಇತ್ತು. ನನ್ನ ಕಡೆಯಿಂದ ಅಂತೂ ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಪೆಕ್ಟೇಷನ್ ಜಾಸ್ತಿನೇ ಇತ್ತು ಅಂತಾನೆ ಹೇಳ್ಬಹುದು. ಗಿಲ್ಲಿ ಹಾಗೇನೆ ಚಂದ್ರಪ್ರಭಾ ಇವರಿಬ್ರು ಕೂಡ ಬಿಗ್ ಬಾಸ್ ಮನೆಯಲ್ಲಿ ಡಾಮಿನೇಟ್ ಮಾಡಬಹುದು ಅನ್ನುವಂತಹ ನಿರೀಕ್ಷೆ ಅಂತೂ ಇತ್ತು. ಅದೇ ರೀತಿಯಾಗಿ ಗಿಲ್ಲಿ ಅಂತೂ ಬಿಗ್ ಬಾಸ್ ಮನೆಯಲ್ಲಿ ಡಾಮಿನೇಟ್ ಅಂತೂ ಮಾಡ್ತಾ ಇದ್ದಾನೆ, ಸಾಕಷ್ಟು ಕಾಣಿಸ್ಕೊಳ್ತಾ ಇದ್ದಾನೆ. ಬಟ್ ಚಂದ್ರಪ್ರಭಾ ಬಿಗ್ ಬಾಸ್ ಮನೆಗೆ ಬಂದಾಗ ಆಕ್ಚುಲ್ ಆಗಿ ಚಂದ್ರಪ್ರಭಾನೇ ಅಂತಾನೆ ಅನಿಸ್ತಾ ಇರ್ಲಿಲ್ಲ. ಯಾಕಂತಂದ್ರೆ ಸಾಕಷ್ಟು ರಿಯಾಲಿಟಿ ಶೋಗಳಲ್ಲಿ ನಾನು ನೋಡಿರೋ ರೀತಿಯಲ್ಲಿ ಅವ್ರು ಇರುವಂತಹ ರೀತಿಗೂ ಬಿಗ್ ಬಾಸ್ ಮನೆ ಒಳಗಡೆ ಅವರು ಇದ್ದಂತಹ ರೀತಿಗೂ ತುಂಬಾನೇ ಡಿಫ್ರೆನ್ಸ್ ಇತ್ತು. ಮೋಸ್ಟ್ಲಿ ಅವರು ಮೊದಲೇನೆ ಅಂದ್ಕೊಂಡು ಬಂದಿದ್ರು ಅಂತ ಕಾಣಿಸುತ್ತೆ. ಸೊ ಬಿಗ್ ಬಾಸ್ ಮನೆ ಒಳಗಡೆ ತಾನು ತುಂಬಾನೇ ಒಳ್ಳೆಯ ರೀತಿನಲ್ಲಿ ಇರಬೇಕು, ತುಂಬಾನೇ ಸೈಲೆಂಟ್ ಆಗಿರಬೇಕು, ಎಷ್ಟು ಬೇಕೋ ಅಷ್ಟೇ ಮಾತಾಡಬೇಕು, ಒಳ್ಳೆಯ ಒಂದು ರೀತಿನಲ್ಲೇ ಕಾಣಿಸ್ಕೊಳ್ಬೇಕು ಅನ್ನೋ ರೀತಿನಲ್ಲಿ ಇದ್ರೋ ಏನೋ ಗೊತ್ತಿಲ್ಲ. ಬಟ್ ಮಾತಾಡುವಂತಹ ರೀತಿ ನೋಡ್ತಾ ಇರಬಹುದು ನೀವು, ಎಷ್ಟು ಬೇಕಷ್ಟೇ ಮಾತಾಡ್ತಾ ಇದ್ರು. ಹಾಗೇನೆ ಕಾಮಿಡಿ ಅಂತೂ ಎಲ್ಲೂ ಜಾಸ್ತಿ ಇರ್ತಾ ಇರ್ತಾನೆ ಇರಲಿಲ್ಲ. ಕಾಮಿಡಿ ಮಾಡ್ಲಿಕ್ಕೆ ಹೋದ್ರೆ ಒಂದು ರಿಷಾ ಅವ್ರ ಜೊತೆ ಜೋಡಿಯಾಗಿ, ಸೊ ಅದೊಂದೇ ಕಾಣಿಸ್ಕೊಂಡಿದ್ದು ಬಿಟ್ರೆ ಬೇರೆ ಎಲ್ಲೂ ಕೂಡ ಅಷ್ಟಾಗಿ ಅವರ ಕಾಮಿಡಿ ಎಲ್ಲೂ ಕೂಡ ವರ್ಕ್ ಆಗಲಿಲ್ಲ ಅಂತಾನೆ ಹೇಳ್ಬಹುದು. ಈ ವಾರದಲ್ಲಿ ಕೆಲವೊಂದ್ಸಲ ಸ್ವಲ್ಪ ಹುಚ್ಚ ವೆಂಕಟ್ ಹಾಗೇನೆ ಪ್ರಥಮ್ ಈ ರೀತಿಯಾಗಿ ಎಲ್ಲರೂ ಕೂಡ ಒಂದೇ ಸೀಸನ್ ಅಲ್ಲಿ ಇದ್ದಿದ್ರೆ ಹೆಂಗೆ ಆಗ್ತಾ ಇತ್ತು ಅನ್ನೋದ್ರ ಬಗ್ಗೆ ಒಂದ್ ಸ್ವಲ್ಪ ಮಾತಾಡಿದ್ರು, ಅಲ್ಲೂ ಸ್ವಲ್ಪ ಫನ್ ಮಾಡೋದಕ್ಕೆ ಟ್ರೈ ಮಾಡಿದ್ರು ಬಿಟ್ರೆ ಅಂತಹ ಮೇಜರ್ ಆಗಿ ಎಲ್ಲೂ ಅಷ್ಟಾಗಿ ಕಾಣಿಸ್ಕೊಂಡಿಲ್ಲ. ಅದೇ ಗಿಲ್ಲಿ ಏನ್ ಮಾಡಿದಾರೆ ಅಂತ ಹೇಳಿದ್ರೆ ಅವರ ಸ್ಟ್ರೆಂತ್ ಕಾಮಿಡಿ ಅಂತ ಗೊತ್ತಿತ್ತು. ಸೊ ಹೀಗಾಗಿ ಕಾಮಿಡಿಯನ್ನೇ ಮೇನ್ ಆಗಿ ಬಿಗ್ ಬಾಸ್ ಮನೆಯಲ್ಲಿ ಶೋಕೇಸ್ ಮಾಡಿದ್ರು ಮತ್ತು ಅದು ಕ್ಲಿಕ್ ಕೂಡ ಆಯ್ತು. ಚಂದ್ರಪ್ರಭಾ ಅವರ ಸ್ಟ್ರೆಂತ್ ಕೂಡ ಅದೇ ಅಲ್ವಾ, ಕಾಮಿಡಿನೇ. ಅದನ್ನ ಅವರು ಅಟ್ಲೀಸ್ಟ್ ತೋರಿಸ್ಕೊಳ್ಬೇಕಾಗಿತ್ತು, ಟ್ರೈ ಮಾಡಬೇಕಾಗಿತ್ತು. ಬಿಗ್ ಬಾಸ್ ಮನೆಯಲ್ಲಿ ಅವರ ಕಾಮಿಡಿನೇ ಟ್ರೈ ಮಾಡಿದಿದ್ರೆ ವರ್ಕ್ ಆಗ್ತಾನೆ ಇತ್ತು. ಏನು ತೀರಾ ಹೈ ಲೆವೆಲ್ ಅಲ್ಲಿ ಕ್ಲಿಕ್ ಆಗದೆ ಇದ್ರು ಕೂಡ ಇನ್ನೂ ಮೂರರಿಂದ ನಾಲ್ಕು ವಾರ ಅಂತೂ ಈಸಿಯಾಗಿನೇ ಬಿಗ್ ಬಾಸ್ ಮನೆ ಒಳಗಡೆ ಇರ್ತಾ ಇದ್ರು. ಬಟ್ ಅಲ್ಲೇನೆ ಅವರು ತಪ್ಪು ಮಾಡ್ಕೊಂಡಿದ್ದು, ಅವರ ಸ್ಟ್ರೆಂತ್ ಏನಿದೆ ಅದನ್ನ ಬಿಟ್ಟು ಬೇರೆ ಏನೋ ಪ್ರಯತ್ನ ಮಾಡ್ಲಿಕ್ಕೆ ಹೋದ್ರು. ಸೊ ಚಂದ್ರಪ್ರಭಾ ಅಲ್ಲದ ಚಂದ್ರಪ್ರಭಾ ಬಿಗ್ ಬಾಸ್ ಮನೆ ಒಳಗಡೆ ನೋಡ್ಲಿಕ್ಕೆ ಸಿಕ್ಕರು. ಸೊ ಹೀಗಾಗಿ ಮೇನ್ ಆಗಿ ಅವರಿಗೆ ಡಿಸ್ ಡಿಸ್ಅಡ್ವಾಂಟೇಜ್ ಆಗಿದ್ದು. ಬಟ್ ಚಂದ್ರಪ್ರಭಾ ಅವರು ಇವಾಗ ಹೊರಗಡೆ ಬಂದಿದ್ದಾರಲ್ವಾ, ಸೊ ನಾರ್ಮಲ್ ಆಗಿ ಇಷ್ಟೇ ಆಗಿ ಹೊರಗಡೆ ಬಂದಿದ್ದರೆ ಚಂದ್ರಪ್ರಭಾ ಅವ್ರಿಗೂ ಕೂಡ ಏನೂ ಜಾಸ್ತಿ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ. ಬಟ್ ಚಂದ್ರಪ್ರಭಾ ಅವರು ಹೊರಗಡೆ ಬರುವಾಗ ನಿಮ್ಗೆ ಗೊತ್ತೇ ಇದೆ, ಯಾರ ಜೊತೆನೂ ಕೂಡ ಮಾತಾಡಿಲ್ಲ, ಏನೂ ಮಾತಾಡಿಲ್ಲ, ಹಾಗೆ ಬಂದ್ಬಿಟ್ರು. ಇದರಲ್ಲೇ ಅರ್ಥ ಮಾಡ್ಕೊಳ್ಳಿ, ಅವರಿಗೆ ಇವಾಗ ಯೋಚನೆ ಇರೋದೇನಪ್ಪ ಅಂತ ಹೇಳಿದ್ರೆ ಹೊರಗಡೆ ಪರಿಸ್ಥಿತಿ ಹೆಂಗಿರಬಹುದು ಅನ್ನುವಂತಹ ಯೋಚನೆ ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ಇತ್ತು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರುವಾಗ. ಯಾಕಂತ ಹೇಳಿದ್ರೆ ಕಾವ್ಯ ಮತ್ತು ಗಿಲ್ಲಿ ಅವರ ವಿಷಯದಲ್ಲಿ, ಅದರಲ್ಲೂ ಕೂಡ ಮೇನ್ ಆಗಿ ಕಾವ್ಯ ಅವರನ್ನ ತಂಗಿ ತಂಗಿ ಅಂತ ಹೇಳಿ ಸ್ಟೇಜ್ ಮೇಲೆ ಬಂದು ಅವರಿಗೇನೆ ಅವಮಾನ ಆಗೋ ರೀತಿನಲ್ಲಿ ಮಾತಾಡಿದ್ದೇನಿದೆ. ಹಾಗೇನೆ ಹಾಗೇನೆ ಈ ವಿಷಯವನ್ನು ಕಿಚ್ಚ ಸುದೀಪ್ ಅವರು ಪ್ರಸ್ತಾಪ ಮಾಡಿದಾಗ ಚಂದ್ರಪ್ರಭಾ ಅವರು ತೀರಾ ಭಯ ಪಟ್ಕೊಂಡಿದ್ರು ಮತ್ತು ತಪ್ಪಾಯ್ತು ಅಂತ ಹೇಳಿ ಅಲ್ಲೇನೆ ಆನ್ ಸ್ಟೇಜ್ ಕೇಳಿದ್ರು. ನಿಜವಾಗ್ಲೂ ಆ ಒಂದು ವಿಷಯವನ್ನು ಮೆಚ್ಕೊಳ್ಬೇಕು, ತಪ್ಪಾಯ್ತು ಅಂತ ಒಪ್ಕೊಂಡಿದ್ದು. ಬಟ್ ಅವರು ಸಿಕ್ಕಾಪಟ್ಟೆ ಭಯ ಪಟ್ಟಿದ್ರು, ಇದು ಹೊರಗಡೆ ಹಂಡ್ರೆಡ್ ಪರ್ಸೆಂಟ್ ನೆಗೆಟಿವ್ ಆಗಿರತ್ತೆ ಅಂತ ಅವ್ರು ಅಂದ್ಕೊಂಡಿರ್ತಾರೆ. ಬಿಗ್ ಬಾಸ್ ಮನೆ ಒಳಗಡೆ ಅವರು ತುಂಬಾನೇ ಡಿಫ್ರೆಂಟ್ ಆಗಿ ತುಂಬಾನೇ ಸೈಲೆಂಟ್ ಆಗಿ ಇದ್ದಿದ್ದು ಕೂಡ ಇದೇ ರೀಸನ್ಗೆ ಅಂತ ಕಾಣಿಸುತ್ತೆ, ಹೊರಗಡೆ ಸಿಕ್ಕಾಪಟ್ಟೆ ಟ್ರೋಲ್ ಆಗಬಹುದು ಅನ್ನುವಂತಹ ವಿಷಯದಿಂದನೇ. ಇಲ್ಲ ಅಂತಂದ್ರೆ ಅಷ್ಟು ಸೈಲೆಂಟಾಗಿ ಇರ್ತಾರೆ ಅಂತ ನನಗಂತೂ ಅನಿಸ್ತಾ ಇರಲಿಲ್ಲ. ಸೈಲೆಂಟಾಗಿ ಇಲ್ಲದೆ ಇದ್ರೇನೆ ಬೆಸ್ಟ್ ಆಗ್ತಾ ಇತ್ತು. ಅವರು ಬಿಗ್ ಬಾಸ್ ಮನೆಯಲ್ಲಿ ಇನ್ನೂ ಕೂಡ ಹೆಚ್ಚಿನ ದಿನಗಳ ಕಾಲ ಉಳ್ಕೊಳ್ತಾ ಇದ್ರು. ಬಟ್ ಆ ರೀತಿಯಾಗಿ ಮಾಡಿಲ್ಲ ಅವರು. ಎಲ್ಲರೂ ಕೂಡ ಯಾಕೋ ಗಿಲ್ಲಿ ಅವರ ಬಗ್ಗೆ ಯಾರಾದರೂ ಸ್ವಲ್ಪ ಜಾಸ್ತಿ ಜನ ನೆಗೆಟಿವ್ ಆಗಿ ಹೇಳಿದ್ರೆ ಇಲ್ಲಿ ಚಂದ್ರಪ್ರಭಾ ಅವರು ಕೂಡ ಅದಕ್ಕೇನೆ ಸೇರ್ಕೊಳ್ತಾ ಇದ್ರು. ಇದರ ಜೊತೆ ಜೊತೆಗೇನೆ ಅವರು ಗಿಲ್ಲಿ ಮತ್ತು ಕಾವ್ಯ ಜೊತೆ ಕಂಫರ್ಟ್ ಆಗಿ ಕೂಡ ಇದ್ರು. ಸೊ ಹೀಗಾಗಿ ಇಲ್ಲಿ ಚಂದ್ರಪ್ರಭಾ ಅವರು ಸೇಫ್ ಗೇಮನ್ನು ಆಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. ಯಾವುದೇ ಒಂದು ನಾಮಿನೇಷನ್ ಬರಲಿ ಅಥವಾ ಮಡಕೆ ಹೊಡೆಯೋ ಟಾಸ್ಕ್ ಬರಲಿ ಅಥವಾ ಏನೇ ಒಂದು ನೆಗೆಟಿವ್ ಬರಲಿ, ಮಸಿ ಬಡಿಯೋದು ಬರಲಿ ಅಥವಾ ಈ ಥರದ್ದು ಏನೇ ಆಕ್ಟಿವಿಟಿ ಬಂದರೂ ಕೂಡ ಅವ್ರಿಗೆ ಈಸಿ ಟಾರ್ಗೆಟ್ ಗಿಲ್ಲಿ ಕಾವ್ಯ, ಗಿಲ್ಲಿ ಕಾವ್ಯ ಇವೆರಡೇ ಹೆಸರು ತಗೊಳ್ತಾ ಇದ್ರು. ಸೊ ತುಂಬಾನೇ ಸೇಫ್ ಆಗಿ ಗೇಮ್ ಆಡೋದಕ್ಕೆ ಹೋದ್ರು. ಅದು ಬಿಗ್ ಬಾಸ್ ಮನೆ ಒಳಗಡೆ ಅವ್ರಿಗೆ ವರ್ಕ್ ಆಯ್ತು ಅಂತ ಅನಿಸಿರಬಹುದು, ಬಟ್ ಹೊರಗಡೆ ನೋಡೋರು ನೋಡಿರುವವರಿಗೆ ಮಿತ್ರ ದ್ರೋಹಿ ಅಂತಾನೆ ಅನಿಸಿದ್ದು. ಸೊ ಹೀಗಾಗಿನೇ ಎಲ್ಲರೂ ಕೂಡ ಅದೇ ರೀತಿಯ ಕಮೆಂಟ್ಸ್ ಮಾಡ್ತಾ ಇದ್ರು. ಎಲ್ಲರೂ ಕೂಡ ನೀವು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಮೇಲೆ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟನ್ನು ಹಾಕೋದನ್ನ, ಸ್ಟೋರೀಸ್ ಹಾಕ್ ಸ್ಟೋರೀಸ್ಗಳನ್ನು ಹಾಕೋದನ್ನ ನೋಡಿದ್ದೀರಾ. ಬಟ್ ಚಂದ್ರಪ್ರಭು ಅವರು ಹೊರಗಡೆ ಬಂದಮೇಲೆ ಯಾವುದೇ ರೀತಿಯಾಗಿ ಪೋಸ್ಟ್ ಮಾಡಿಲ್ಲ. ಒಂದು ನ್ಯೂಸ್ ಚಾನಲಲ್ಲಿ ಇಂಟರ್ವ್ಯೂನ ತಗೊಂಡಿದ್ದಾರೆ. ಬಟ್ ಆ ಇಂಟರ್ವ್ಯೂನಲ್ಲಿ ಕೂಡ ಅವರು ಈ ಕಾವ್ಯ ಅವರಿಗೆ ಮಸಿ ಬಳಿದಿರುವಂತಹ ವಿಷಯ, ಅಲ್ಲಿ ಅವ್ರು ಕೊಡ್ಲಿಕ್ಕೆ ಹೋದಂತಹ ರೀಸನ್ ಏನಾದರೂ ಬೈ ಮಿಸ್ ಆಗಿ ಬೇರೆ ರೀತಿ ಕನ್ವೆ ಆಯ್ತಾ ಅಂತ ಕೂಡ ಪ್ರಶ್ನೆ ಕೇಳಿದಾಗ ಕೂಡ ಅದಕ್ಕೂ ಕೂಡ ಸರಿಯಾಗಿ ಪ್ರಾಪರ್ ಆನ್ಸರ್ ಅವ್ರ ಬಳಿ ಇರಲಿಲ್ಲ. ಸಿಕ್ಕಾಪಟ್ಟೆ ಭಯ ಪಟ್ಕೊಂಡಿದ್ದಾರೆ ಅನ್ನೋ ಅನ್ನೋದಂತೂ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗ್ತಾ ಇದೆ. ಆ ಒಂದು ಇಂಟರ್ವ್ಯೂನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅದ್ರಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ಆ ಪ್ರಶ್ನೆನೇ ಬೇರೆ ರೀತಿಯಾಗಿದೆ, ಚಂದ್ರಪ್ರಭಾ ಅವ್ರು ಕೊಡ್ತಾ ಇರೋ ಉತ್ತರನೇ ಇನ್ನೊಂದು ರೀತಿಯಾಗಿದೆ. ಕ್ಲಿಯರ್ ಆಗಿ ಗೊತ್ತಾಗ್ತದೆ ಚಂದ್ರಪ್ರಭಾ ಅವರು ಸದ್ಯಕ್ಕಂತೂ ಸಿಕ್ಕಾಪಟ್ಟೆ ಭಯ ಪಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಬೇಜಾರು ಕೂಡ ಆಗಿರಬಹುದು ಅವರಿಗೆ, ತಾನು ಗಿಲ್ಲಿ ಜೊತೆ ಅಥವಾ ಕಾವ್ಯ ಜೊತೆ ಇದ್ಕೊಂಡು ಈ ರೀತಿಯಾಗಿ ಮಾಡಿಬಿಟ್ನಲ್ಲ ಅನ್ನುವಂತಹ ಪಶ್ಚಾತ್ತಾಪ ಕೂಡ ಇರಬಹುದು. ಬಟ್ ಅವರಿಗೆ ಸಖತ್ ಬೇಜಾರಾಗಿರೋದು ಎಷ್ಟು ನಿಜನೋ ಭಯ ಪಟ್ಟಿರೋದು ಕೂಡ ಅಷ್ಟೇ ನಿಜ. ಹೊರಗಡೆ ನೆಗೆಟಿವ್ ಆಗಿ ಟ್ರೋಲ್ ಆಗಿದೆ ಅನ್ನೋದು ಅವ್ರಿಗೆ ಆಲ್ರೆಡಿ ಗೊತ್ತಾಗಿರುತ್ತೆ, ನೋಡೇ ಇರ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ. ಸೊ ಹೀಗಾಗಿ ಚಂದ್ರಪ್ರಭಾ ಅವರ ಸದ್ಯದ ಪರಿಸ್ಥಿತಿ ಅಂತೂ ಸ್ವಲ್ಪ ನನಗೇನೆ ಪಾಪ ಅನಿಸ್ತು ಆ್ಯಕ್ಚುಲ್ ಆಗಿ. ಅವ್ರು ಏನೋ ಟ್ರೈ ಮಾಡ್ಲಿಕ್ಕೆ ಹೋಗಿ ಅದು ಏನೇನೋ ಆಗೋಯ್ತು. ಹಾಗೇನೆ ಅವರು ಅಲ್ಲಿ ಸರ್ಕಲ್, ಅವ್ರ ಸರ್ಕಲ್ ಏನಿದೆ ಆ ಸರ್ಕಲಲ್ಲಿ ಕೂತು ಬೇರೆಯವ್ರ ಮಾತನ್ನ ಕೇಳಿಸ್ಕೊಂಡು ಗಿಲ್ಲಿ ಕಾವ್ಯ ವಿರುದ್ಧನೇ ಹೋದ್ರು ಅಂತ ಕೂಡ ಅನ್ನಿಸ್ತು ನನಗೆ. ಸೊ ಅದು ಅವರಿಗೇನೆ ಪ್ರಾಬ್ಲಮ್ ಆಯಿತು. ಸೊ ಟೋಟಲ್ ಆಗಿ ಚಂದ್ರಪ್ರಭಾ ಅವರು ಸಿಕ್ಕಂತಹ ಒಂದು ಒಳ್ಳೆಯ ಅವಕಾಶವನ್ನ ಹಾಳು ಮಾಡ್ಕೊಂಡ್ರು ಅಂತಾನೆ ಹೇಳ್ಬಹುದು. ಮಿಸ್ ಮಾಡ್ಕೊಂಡಿದ್ರು ಕೂಡ ಪರವಾಗಿರ್ಲಿಲ್ಲ, ಬಟ್ ಅದನ್ನ ಹಾಳು ಮಾಡ್ಕೊಂಡ್ರು. ಅದೇನೇ ಆಗಿರ್ಲಿ, ಇವಾಗಂತೂ ಚಂದ್ರಪ್ರಭಾ ಅವರು ಸಖತ್ ಬೇಜಾರು ಮಾಡ್ಕೊಂಡು ಪಶ್ಚಾತ್ತಾಪ ಪಟ್ಟು ಕ್ಷಮೆನ ಕೂಡ ಕೇಳಿದ್ದಾರೆ. ಸೊ ಹೀಗಾಗಿ ಇನ್ಮೇಲಾದ್ರೂ ಅವರಿಗೆ ಜಾಸ್ತಿ ಟ್ರೋಲ್ ಮಾಡೋದನ್ನ ಸ್ಟಾಪ್ ಮಾಡಿದ್ರೆ ಒಳ್ಳೇದೇನೋ ಅಂತ ನನ್ನ ಅನಿಸಿಕೆ. ಸೊ ಸ್ಟಾಪ್ ಮಾಡಿದ್ರೆ ಒಳ್ಳೇದು, ಯಾಕಂತಂದ್ರೆ ಅವರು ಕೂಡ ಒಬ್ಬ ಕಲಾವಿದನೇ. ಸೊ ಅವ್ರ ಮನಸ್ಸಲ್ಲೂ ಕೂಡ ಏನೇನು ಯೋಚನೆ ಇತ್ತೋ ಗೊತ್ತಿಲ್ಲ. ಇವಾಗಂತೂ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬೇರೆ ಬಂದಿದ್ದಾರೆ. ಚಂದ್ರಪ್ರಭಾ ಅವರಿಗೆ ಈ ಒಂದು ಅವ್ರಿಗೇನು ಭಯ ಇದೆ ಅಥವಾ ಆ ಒಂದು ಏನು ಡೈಲಮೋದಲ್ಲಿ ಇದಾರೋ, ಸೊ ಅದರಿಂದ ಹೊರಗಡೆ ಬರೋದಕ್ಕೆ ನಾವು ಅಟ್ಲೀಸ್ಟ್ ಏನು ಸಪೋರ್ಟ್ ಮಾಡ್ಬೇಕಂತಿಲ್ಲ, ಜಾಸ್ತಿ ಟ್ರೋಲ್ ಮಾಡಿದ್ರೆ ಸುಮ್ಮನೆ ಇದ್ಬಿಟ್ರು ಕೂಡ ಸಾಕು ಅಂತ ಅನ್ಸುತ್ತೆ. ಒಟ್ಟಾರೆಯಾಗಿ ಚಂದ್ರಪ್ರಭಾ ಅವರ ಪರಿಸ್ಥಿತಿ ಒಂದು ರೀತಿಯಾಗಿ ಸಖತ್ ಡಿಪ್ರೆಷನ್ಗೆ ಹೋಗಿರೋ ರೀತಿನಲ್ಲಿ ಕಾಣಿಸ್ತಾ ಇದೆ. ಬಟ್ ಅಷ್ಟೊಂದೆಲ್ಲ ತೀರಾ ಯೋಚನೆ ಮಾಡ್ದೇನೆ ಒಳ್ಳೆ ಕಮ್ಬ್ಯಾಕ್ ಮಾಡಲಿ, ಮತ್ತೆ ರಿಯಾಲಿಟಿ ಶೋ ಅಥವಾ ಸೀರಿಯಲ್ ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ಳಿ ಅಂತ ವಿಶ್ ಮಾಡ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much, bye.